ಸರ್ವರಿಗೂ ಸುಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ನಾವು ಕೇತು ಗ್ರಹದ ಕಾರಕತ್ವಗಳ ಬಗ್ಗೆ ತಿಳಿಯೋಣ. ಸ್ವರಭಾನುವಿನ ತಲೆ ರಾಹು ಹಾಗೂ ದೇಹದ ಭಾಗ ಕೇತು ಆಯಿತು ಅನ್ನೋದನ್ನ ನಾವು ಹಿಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ವಿ. ಹಾವನ್ನ ನಾವು ರಾಹು ಕೇತುವಿನ ಪ್ರತೀಕ ಅಂತ ಹೇಳ್ತೇವೆ. ಹಾವಿನ ತಲೆಯ ಭಾಗ ರಾಹು, ಬಾಲದ ಭಾಗ ಕೇತು ಅಂತ ಹೇಳ್ತೇವೆ. ಬಾಲದ ರೀತಿಯಾಗಿ ಯಾವುದೇ ವಸ್ತು ಸಣ್ಣದಾಗಿ ಉದ್ದವಾಗಿ ಇದ್ದರೆ ಅವೆಲ್ಲವೂ ಸಹ ಕೇತುವಿನ ಕಾರಕತ್ವದಲ್ಲಿ ಬರುತ್ತೆ. ಯಾವುದೇ ಪ್ರಾಣಿಯ ಬಾಲ ಅದು ಕೇತುವಿನ ಕಾರಕತ್ವ. ಕೊಳವೆಗಳ ಆಕಾರ ನೋಡಿ ಹೇಗಿರುತ್ತೆ, ಸಣ್ಣದಾಗಿ ಉದ್ದವಾಗಿ ಇರುತ್ತೆ. ಇದು ಸಹ ಕೇತುವಿನ ಕಾರಕತ್ವ. ಕೂದಲು ಎಳೆ ಎಳೆಯಾದಂಥದ್ದು, ಸಣ್ಣದಾಗಿರುವಂಥದ್ದು ಹಾಗೂ ಉದ್ದವಾಗಿರುವಂಥದ್ದು. ಅದರ ಆಕಾರವನ್ನ ನೋಡಿಯೇ ನಾವು ಇಂಥ ಇದು ಕೇತುವಿನ ಕಾರಕತ್ವದಲ್ಲಿ ಬರುತ್ತೆ ಅನ್ನೋದನ್ನ ನಾವು ಸುಲಭವಾಗಿ ಹೇಳ್ಬೋದು. ಸಾಧು ಸಂತರ ಜಡೆ, ಬ್ರಾಹ್ಮಣರ ಶಿಖೆ ಇವೂ ಸಹ ಕೇತುವಿನ ಕಾರಕತ್ವ. ಇನ್ನು ಸೂಜಿಯಲ್ಲಿ ಸೂಜಿಗೆ ನಾವು ದಾರ ಹಾಕುವ ರಂಧ್ರ ಏನಿದೆ ಆ ರಂಧ್ರವನ್ನ ಅಂದ್ರೆ ಸೂಜಿಯ ತಲೆಭಾಗವನ್ನ ನಾವು ರಾಹು ಅಂತ ಹೇಳ್ತೇವೆ. ಸೂಜಿಯ ಬಾಲದ ಭಾಗವನ್ನ ನಾವು ಕೇತು ಎಂಬುದಾಗಿ ತಿಳ್ಕೊಳ್ತೇವೆ. ದಾರ ಸಾಮಾನ್ಯವಾಗಿ ಕೇತುವಿನ ಕಾರಕತ್ವ ಆಗಿರುತ್ತೆ. ಸೂಜಿ ಹಾಗೂ ದಾರ ಇವೆರಡನ್ನ ಬಳಸಿ ಕೆಲಸ ಮಾಡುವಂಥವರು ಯಾರು? ದರ್ಜಿ. ಹೌದು, ದರ್ಜಿಯು ಕೂಡ ಕೇತುವಿನ ಕಾರಕತ್ವದಲ್ಲಿಯೇ ಬರುವಂಥದ್ದು. ನೀವು ಬಟ್ಟೆಗೆ ಬಳಸುವಂತಹ ಪಿನ್ ಆಗಿರಬಹುದು, ಅದು ಸಹ ಕೇತುವಿನ ಕಾರಕತ್ವದಲ್ಲಿಯೇ ಬರುತ್ತೆ. ಕಿರಿದಾದ ಉದ್ದನೆಯ ರಸ್ತೆ ಕೇತುವಿನ ಕಾರಕತ್ವದಲ್ಲಿ ಬರುತ್ತೆ. ಮನೆಯ ದಾರಿಯೂ ಸಹ ಸಣ್ಣದಾದ ಉದ್ದನೆಯ ದಾರಿಯಾಗಿರುತ್ತೆ, ಅದು ಸಹ ಕೇತುವಿನ ಕಾರಕತ್ವದಲ್ಲಿಯೇ ಬರುತ್ತೆ. ಇನ್ನ ನಾವು ಬಂದೂಕನ್ನ ನೋಡೋದಾದ್ರೆ ಬಂದೂಕಿನ ಹಿಡಿ ರಾಹುವಿನ ಕಾರಕತ್ವ, ಬಂದೂಕಿನ ನಳಿಕೆ ಕೇತುವಿನ ಕಾರಕತ್ವ, ಮರದ ಕಾಂಡ ಕೇತುವಿನ ಕಾರಕತ್ವ. ನೀವು ನೆಲದಲ್ಲಿ ಅಥವಾ ಗೋಡೆಯ ಮೇಲೆ ಬಿರುಕುಗಳನ್ನು ನೋಡಿರ್ತೀರಿ. ಬಿರುಕು, ಸಣ್ಣದಾದ ಉದ್ದನೆಯ ಬಿರುಕು, ಅದು ಕೇತುವಿನ ಕಾರಕತ್ವ. ಇನ್ನು ಶುದ್ಧವಾದಂಥ ಹೊಗೆ ಕೇತುವಿನ ಕಾರಕತ್ವ.
ರಾಹುವಿನ ಕಾರಕತ್ವ ಹಾಗೂ ಕೇತುವಿನ ಕಾರಕತ್ವದಲ್ಲಿ ಬಹಳಷ್ಟು ವ್ಯತ್ಯಾಸಗಳಿದೆ. ಅದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಬೇಕು. ಕಪ್ಪು ಹೊಗೆ, ಕೆಟ್ಟ ಹೊಗೆ, ಕೆಟ್ಟ ಗಾಳಿ ಇವೆಲ್ಲವೂ ಸಹ ರಾಹುವಿನ ಕಾರಕತ್ವ. ಕಪ್ಪು ಹೊಗೆ ರಾಹುವಿನ ಕಾರಕತ್ವ, ಆದರೆ ಬಿಳಿಯ ಹೊಗೆ ಇದು ಕೇತುವಿನ ಕಾರಕತ್ವ. ಇದು ಶುದ್ಧವಾದ ಗಾಳಿ. ಮನೆಯಲ್ಲಿ ಬಳಸುವಂತಹ ಅಗರಬತ್ತಿ, ಸಾಂಬ್ರಾಣಿ ಇವುಗಳಿಂದ ಬರುವಂಥದ್ದು ಬಿಳಿಯ ಹೊಗೆ, ಇದು ಸಾತ್ವಿಕ ಗುಣವುಳ್ಳದ್ದು, ಕೇತುವಿನ ಕಾರಕತ್ವ. ಕೇತುವಿನ ಕಾರಕತ್ವದ ಅಡಿಯಲ್ಲಿ ಬರುವಂತಹ ಹೊಗೆ ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರುತ್ತೆ. ಇನ್ನು ಮನೆಯಲ್ಲಿ ಅಥವಾ ಬ್ರಾಹ್ಮಣರು ಮಾಡುವಂತಹ ಹೋಮ ಹವನಗಳಿಂದ ಬರುವಂತಹ ಶುಭ್ರವಾದ ಹೊಗೆ ಸಕಾರಾತ್ಮಕ ಗುಣವುಳ್ಳದ್ದು, ಇದು ಕೇತುವಿನ ಕಾರಕತ್ವ. ಸಾತ್ವಿಕ ಚಿಂತನೆಗಳಿಂದ ಮಾಡಿದ ಮಂತ್ರ, ತಂತ್ರ, ತಪಸ್ಸು, ಧ್ಯಾನ ಇವೆಲ್ಲವೂ ಸಹ ಕೇತುವಿನ ಕಾರಕತ್ವ. ಸಾತ್ವಿಕ ಗುಣ, ಮೋಕ್ಷದ ಚಿಂತನೆ ಕೇತುವಿನ ಕಾರಕತ್ವ. ಕೇತು ಮೋಕ್ಷಕಾರಕನಾಗಿರ್ತಾನೆ. ಕೇತು ಸಾತ್ವಿಕ ಗುಣದ ಕಾರಕನಾಗಿರ್ತಾನೆ. ಕೇತು ಮೋಕ್ಷಕಾರಕನಾದ್ದರಿಂದ ಆತ ಮುಕ್ತಿಯ ಕಾರಕನಾಗಿರ್ತಾನೆ. ನಾವು ಕೆಲವೊಮ್ಮೆ ಹೇಳೋದುಂಟು, ಅಬ್ಬ ನಮಗೆ ಈ ಕೆಲಸದಿಂದ ಮುಕ್ತಿ ಸಿಕ್ತು, ಅಬ್ಬ ನನ್ನ ಪರೀಕ್ಷೆ ಮುಗೀತು, ಅಬ್ಬ ನನ್ನ ಗೋಜು ಮುಗೀತು. ಇಲ್ಲಿ ಯಾವುದೇ ಒಂದು ಕೆಲಸ ಮುಗೀತು ಅಥವಾ ಅದರಿಂದ ನಮಗೆ ಮುಕ್ತಿ ಸಿಕ್ತು ಅಂತ ಹೇಳೋದೆಲ್ಲ ಕೇತುವಿನ ಕಾರಕತ್ವದಲ್ಲಿಯೇ ಬರುತ್ತೆ. ಇಲ್ಲಿ ಮೋಕ್ಷಕಾರಕ ಕೇತು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಅದೇ ಕೇತು ಯಾವುದೇ ಒಂದು ಕೆಲಸಕ್ಕೆ ಅಡೆತಡೆಯನ್ನ ಉಂಟು ಮಾಡುವ ಕಾರಕನೂ ಹೌದು. ಕೇತು ಅಡಚಣೆಗಳ ಕಾರಕ. ಕೇತು ನಾವು ಮಾಡುವಂತಹ ಯಾವುದೇ ಕೆಲಸಗಳಲ್ಲಿ ಅಡಚಣೆಯನ್ನ ಉಂಟು ಮಾಡಿದ್ರೂ ಸಹ ಕೊನೆಯಲ್ಲಿ ಅದರಿಂದ ಶುಭ ಫಲವನ್ನ ನಮಗೆ ನೀಡ್ತಾನೆ. ಅದನ್ನ ನಾವು ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು. ಕೇತು ಧ್ವಜಸ್ತಂಭದ ಕಾರಕನಾಗಿರ್ತಾನೆ. ನಾವು ಜ್ಯೋತಿಷದಲ್ಲಿ ಕೇಳೋದುಂಟು, ಕೇತುವಿನ ಧ್ವಜಸ್ತಂಭ ಸೂರ್ಯನ ಧ್ವಜಸ್ತಂಭಕ್ಕಿಂತ ಎತ್ತರವಾಗಿರುತ್ತೆ ಅನ್ನೋದು. ಯಾವುದೇ ಒಬ್ಬ ಜಾತಕನಿಗೆ, ಯಾವುದೇ ಒಬ್ಬ ವ್ಯಕ್ತಿಗೆ ಸಮಾಜದಲ್ಲಿ ಉತ್ತಮ ಗೌರವಗಳು, ಗೌರವ ಸನ್ಮಾನಗಳು ಸಿಗಬೇಕು ಅಂದ್ರೆ ಅದಕ್ಕೆ ಸೂರ್ಯಕಾರಕನಾಗಿರ್ತಾನೆ. ಸೂರ್ಯ ಹಾಗೂ ಕೇತು ಇವೆರಡೂ ಸಹ ಒಟ್ಟಿಗೆ ಇದ್ದಾಗ, ಇವೆರಡೂ ಸಹ ಎರಡು ಶಕ್ತಿಗಳು ಒಟ್ಟಿಗಿದ್ದಾಗ ಆ ವ್ಯಕ್ತಿ, ಆ ವ್ಯಕ್ತಿಯ ಒಂದು ಆ ಗೌರವ ಸನ್ಮಾನ, ಆತನ ಹೆಸರು ಕೀರ್ತಿ ಗಗನ ಮಟ್ಟಕ್ಕೆ ಇರುತ್ತೆ.
ಅದನ್ನ ನಾವು ತಿಳಿಬೇಕು. ಯಾವುದೇ ವ್ಯಕ್ತಿಯ ಪ್ರಸಿದ್ಧಿಯನ್ನ ನಾವು ಕೇತುವಿನಿಂದ ಕಾಣ್ತೇವೆ. ಕೇತು ಗಣೇಶನ ಉಪಾಸಕನಾಗಿದ್ದಾನೆ. ಗಣೇಶ ಹಾಗೂ ಗಣೇಶನಿಗೆ ಸಂಬಂಧಿಸಿದಂತಹ ದೇವಾಲಯಗಳನ್ನು ನಾವು ಕೇತುವಿನಿಂದ ಕಾಣ್ತೇವೆ. ಮುಸುಕಾದ ಕಂದು ಬಣ್ಣ, ಮುಸುಕಾದ ಕಂದು ಬಣ್ಣ ಕೇತುವಿನ ಕಾರಕವಾಗಿರುತ್ತೆ. ಮುಸುಕಾದ ಬಟ್ಟೆ, ಮುಸುಕಾದ ಪದಾರ್ಥಗಳ ಮೇಲೆ ಕೇತುವಿನ ಅಧಿಕಾರವಿರುತ್ತೆ. ಇನ್ನು ಪಂಚಧಾತು, ಇದು ಸಹ ಕೇತುವಿನ ಕಾರಕತ್ವವಾಗಿರುತ್ತೆ. ಕೇತುವಿಗೂ ಸಹ ರಾಶಿ ಕುಂಡಲಿಯಲ್ಲಿ ಯಾವುದೇ ರಾಶಿಯ ಅಧಿಪತ್ಯ ಇಲ್ಲ. ತಪಸ್ಸು, ವೈದಿಕ ಮಂತ್ರಗಳು, ವೈದಿಕ ಚಟುವಟಿಕೆಗಳು, ವೈದಿಕ ಕಾರ್ಯಗಳು, ಸಾತ್ವಿಕತೆ, ಧಾರ್ಮಿಕ ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವಂಥದ್ದು, ಇವೆಲ್ಲವೂ ಸಹ ಕೇತುವಿನ ಕಾರಕತ್ವ ಆಗಿರುತ್ತೆ. ಇದಿಷ್ಟು ಕೇತುವಿಗೆ ಸಂಬಂಧಿಸಿದ ಹಾಗೆ ಒಂದಷ್ಟು ಮಾಹಿತಿ. ಧನ್ಯವಾದಗಳು.